ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಕರ್ನಾಟಕದ ಐತಿಹಾಸಿಕ ಸ್ಥಳವಾದ ಹಳೇಬೀಡುವಿನ ಬಗ್ಗೆ ತಿಳಿಯೋಣ. ಹಳೇಬೀಡು ಭಾರತದ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿದೆ. ಐತಿಹಾಸಿಕವಾಗಿ ದ್ವಾರಸಮುದ್ರ ಎಂದು ಕರೆಯಲ್ಪಡುವ ಹಳೇಬೀಡು 11ನೇ ಶತಮಾನದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಯಿತು. ಹಳೇಬೀಡು ಹೊಯ್ಸಳ ವಾಸ್ತುಶಿಲ್ಪದೊಂದಿಗೆ ಹಿಂದೂ ಮತ್ತು ಜೈನ ದೇವಾಲಯಗಳ ಕೆಲವು ಅತ್ಯುತ್ತಮ ಉದಾಹರಣೆಗಳಿಗೆ ನೆಲೆಯಾಗಿದೆ. ಇವು ಹಿಂದೂ ಕಲಾಕೃತಿ ಸಂಪ್ರದಾಯಗಳ ವಿಸ್ತಾರವನ್ನು ತೋರಿಸುತ್ತದೆ. ಶಿವ, ವಿಷ್ಣು, ದೇವಿ ಮತ್ತು ವೈದಿಕ ದೇವತೆಗಳು ಒಂದೇ ದೇವಾಲಯ ಸಂಕೀರ್ಣದಲ್ಲಿ ಬೆಸೆದುಕೊಂಡಿವೆ. ಪ್ರಾದೇಶಿಕ ಪರಂಪರೆಯ ವೈವಿಧ್ಯತೆಯೊಂದಿಗೆ ಚಿತ್ರಿಸಲಾಗಿದೆ. ಜೊತೆಗೆ ಭಾರತದಾದ್ಯಂತ ಲಿಪಿಗಳಲ್ಲಿನ ಶಾಸನಗಳು, ಹಿಂದೂ ದೇವಾಲಯಗಳು ಅದರ ಫಲಕದಲ್ಲಿ ಜೈನ ಉಬ್ಬು ಶಿಲ್ಪಗಳನ್ನು ಒಳಗೊಂಡಿವೆ. ಅದೇ ರೀತಿ ಜೈನ ಕಲಾಕೃತಿಯು ವಿಭಿನ್ನ ತೀರ್ಥಂಕರ ಮತ್ತು ಅದರ ಮಂಟಪದೊಳಗೆ ಸರಸ್ವತಿಯನ್ನು ಒಳಗೊಂಡಿದೆ. ಹಳೇಬೀಡು ಸ್ಮಾರಕಗಳಲ್ಲಿ ಅತ್ಯಂತ ಗಮನಾರ್ಹವಾದವು ಅಲಂಕೃತ ಹೊಯ್ಸಳೇಶ್ವರ ದೇವಸ್ಥಾನ, ಕೇದಾರೇಶ್ವರ ದೇವಸ್ಥಾನ, ಜೈನ ಬಸದಿ ದೇವಾಲಯಗಳು ಮತ್ತು ಹುಲಿಕೆರೆ ಮೆಟ್ಟಿಲು ಬಾವಿ. ಈ ಸ್ಥಳಗಳು ಪರಸ್ಪರ 1 ಕಿಲೋಮೀಟರ್ ಒಳಗಿವೆ. ಹೊಯ್ಸಳೇಶ್ವರ ದೇವಸ್ಥಾನವು ಹಳೇಬೀಡಿನಲ್ಲಿ ಉಳಿದಿರುವ ಏಕೈಕ ಸ್ಮಾರಕವಾಗಿ ಉಳಿದಿದೆ. ಹಳೇಬೀಡು ಪಶ್ಚಿಮ ಘಟ್ಟಗಳ ಪೂರ್ವಕ್ಕೆ ಕಣಿವೆಯ ಮಧ್ಯದಲ್ಲಿದೆ. ಇದು ತಗ್ಗು ಪರ್ವತಗಳು, ಬಂಡೆಗಳು ಮತ್ತು ಕಾಲೋಚಿತ ನದಿಗಳಿಂದ ಆವೃತವಾಗಿದೆ. ಈ ಕಣಿವೆ ಉತ್ತರ ಕರ್ನಾಟಕ, ಪಶ್ಚಿಮ ಆಂಧ್ರ ಪ್ರದೇಶ ಮತ್ತು ಉತ್ತರ ತಮಿಳುನಾಡಿಗೆ ಉತ್ತಮ ಸಂಪರ್ಕ ಹೊಂದಿದೆ. ಹಳೇಬೀಡನ್ನು ಆರಂಭಿಕ ಹೊಯ್ಸಳ ರಾಜರು ತಮ್ಮ ರಾಜ್ಯಪಾಲರು, ವ್ಯಾಪಾರಿಗಳು ಮತ್ತು ಕುಶಲಕರ್ಮಿಗಳ ಬೆಂಬಲದೊಂದಿಗೆ ದೊಡ್ಡ ಜಲಾಶಯದ ಬಳಿ ಹೊಸದಾಗಿ ನಿರ್ಮಿಸಿದರು. ಅವರು ದೋರಸಮುದ್ರ ಜಲಾಶಯವನ್ನು ಬಹಳವಾಗಿ ಉತ್ಖನನ ಮಾಡಿ ವಿಸ್ತರಿಸಿದರು. ಪ್ರಮುಖ ಮತ್ತು ಅದ್ಭುತವಾಗಿ ಕೆತ್ತಿದ ಹಿಂದೂ ಮತ್ತು ಜೈನ ದೇವಾಲಯಗಳು ಆಗಾಗಲೇ 12ನೇ ಶತಮಾನದ ವೇಳೆಗೆ ಪೂರ್ಣಗೊಂಡಿದ್ದವು. ನಗರದ ಸುತ್ತಲೂ ಕೋಟೆಗೋಡೆಗಳಿದ್ದವು. ಸಾಮಾನ್ಯವಾಗಿ ಸರಾಸರಿ 2.25 ಕಿಲೋಮೀಟರ್ ವಿಸ್ತೀರ್ಣದೊಂದಿಗೆ ದುಂಡಾದ ಚೌಕಾಕಾರದ ಪ್ರದೇಶವನ್ನು ಪತ್ತೆ ಹಚ್ಚುತ್ತಿದ್ದವು. ಒಳಗೆ 4 ಪ್ರಮುಖ ನೀರಿನ ಜಲಾಶಯಗಳು ಮತ್ತು ಅನೇಕ ಸಣ್ಣ ಸಾರ್ವಜನಿಕ ನೀರಿನ ಟ್ಯಾಂಕ್ಗಳು ಇದ್ದವು. ನಗರ ಜೀವನ, ಅದರ ಪ್ರಮುಖ ದೇವಾಲಯಗಳು ಮತ್ತು ರಸ್ತೆಗಳು ದೋರಸಮುದ್ರ ನೀರಿನ ಜಲಾಶಯದ ಬಳಿ ಕೇಂದ್ರೀಕೃತವಾಗಿದ್ದವು. ನಗರವು ಹಲವಾರು ಡಜನ್ ದೇವಾಲಯಗಳನ್ನು ಹೊಂದಿತ್ತು. ಅವುಗಳಲ್ಲಿ ಒಂದು ಸಣ್ಣ ಸೆಟ್ ಮಾತ್ರ ಉಳಿದುಕೊಂಡಿದೆ. 3 ಸೆಟ್ ದೇವಾಲಯಗಳು ಹೊಯ್ಸಳೇಶ್ವರ, ಜೈನ ಬಸದಿ ಮತ್ತು ಕೇದಾರೇಶ್ವರ. ಅವುಗಳ ವಾಸ್ತುಶಿಲ್ಪ ಮತ್ತು ಕಲಾಕೃತಿಯಲ್ಲಿ ದೊಡ್ಡದಾಗಿದ್ದವು ಮತ್ತು ಹೆಚ್ಚು ಅತ್ಯಾಧುನಿಕವಾಗಿದ್ದವು. ಆದರೆ ಉಳಿದವು ಸರಳವಾದವು. 14ನೇ ಶತಮಾನದಲ್ಲಿ ದೋರಸಮುದ್ರದ ಮೊದಲ ಆಕ್ರಮಣ ಮತ್ತು ನಾಶದ ನಂತರ ದೋರಸಮುದ್ರದಲ್ಲಿ ದೇವಾಲಯಗಳು, ಅರಮನೆ ಮತ್ತು ಮೂಲಸೌಕರ್ಯಗಳನ್ನು ದುರಸ್ತಿ ಮಾಡಲು ಪ್ರಯತ್ನಗಳು ನಡೆದಿವೆ ಎಂದು ಶಾಸನಗಳು ಸೂಚಿಸುತ್ತವೆ. ಆಕ್ರಮಣವನ್ನು ಕೊನೆಗೊಳಿಸಲು ಷರತ್ತಿನಂತೆ ತುರ್ಕೋ ಪರ್ಷಿಯನ್ ದೆಹಲಿ ಸುಲ್ತಾನರ ಮಲಿಕ್ ಕಾಫೂರ್ ರಾಜ ವೀರಬಲ್ಲಾಳ ಮೂರರನ್ನು ತಮಿಳುನಾಡಿನ ಪಾಂಡ್ಯ ರಾಜಧಾನಿ ಮದುರೈನಲ್ಲಿರುವ ಪೌರಾಣಿಕ ಸಂಪತ್ತನ್ನು ದಾಳಿ ಮಾಡಿ ಲೂಟಿ ಮಾಡಲು ಪ್ರಯತ್ನಿಸುತ್ತಿರುವ ಸುಲ್ತಾನರ ಪಡೆಗಳಿಗೆ ಖಾಲ್ಜಿಯ ಆಧಿಪತ್ಯವನ್ನು ಸ್ವೀಕರಿಸಲು, ಗೌರವ ಸಲ್ಲಿಸಲು ಮತ್ತು ವ್ಯವಸ್ಥಾಪನಾ ಬೆಂಬಲವನ್ನು ನೀಡುವಂತೆ ಒತ್ತಾಯಿಸಿದರು.
ತುರ್ಕೋ ಪರ್ಷಿಯನ್ ಸುಲ್ತಾನರಿಂದ ಹೆಚ್ಚುವರಿ ವಿನಾಶ ಮತ್ತು ಲೂಟಿಯ ಯುದ್ಧಗಳು ಹೊಯ್ಸಳ ರಾಜ್ಯವನ್ನು ಮತ್ತು ರಾಜಧಾನಿಯಾದ ದೋರಸಮುದ್ರದ ಸಮೃದ್ಧಿಯನ್ನು ಕೊನೆಗೊಳಿಸಿದವು. ಸುಮಾರು 300 ವರ್ಷಗಳ ಕಾಲ ದೋರಸಮುದ್ರವು ಯಾವುದೇ ಹೊಸ ಶಾಸನಗಳು ಅಥವಾ ರಾಜಕೀಯ ಅಥವಾ ಆರ್ಥಿಕ ಸಮೃದ್ಧಿಯ ಪುರಾವೆಗಳನ್ನು ನೋಡಲಿಲ್ಲ. ನಂತರ ಬೇಲೂರಿನಲ್ಲಿರುವ 17ನೇ ಶತಮಾನದ ಮಧ್ಯಭಾಗದ ನಾಯಕಯುಗದ ಶಾಸನವು ಹಳೇಬೀಡು ಎಂದು ಉಲ್ಲೇಖಿಸಿದ ಮೊದಲನೆಯದು. ಉಳಿದಿರುವ ಹಿಂದೂ ಮತ್ತು ಜೈನ ಸಮುದಾಯಗಳು ದೇವಾಲಯಗಳನ್ನು ಬೆಂಬಲಿಸುವುದನ್ನು ಮತ್ತು ದುರಸ್ತಿ ಮಾಡುವುದನ್ನು ಮುಂದುವರೆಸಿದವು. ಈಗ ಹಳೇಬೀಡುವಿನ ಉತ್ತರ ಭಾಗದಲ್ಲಿರುವ ಜೀವಂತ ದೇವಾಲಯಗಳ ಪುರಾವೆಗಳಿವೆ. ಹೊಯ್ಸಳೇಶ್ವರ ದೇವಸ್ಥಾನವು ಅತ್ಯಂತ ದೊಡ್ಡ ಮತ್ತು ಅತ್ಯಂತ ವಿಸ್ತಾರವಾದ ಶಿವನಿಗೆ ಅರ್ಪಿತವಾದ ಅವಳಿ ದೇವಾಲಯವಾಗಿದ್ದು, ಶೈವ ಧರ್ಮ, ವೈಷ್ಣವ ಧರ್ಮ, ಶಕ್ತಿ ಧರ್ಮ ಮತ್ತು ವೈದಿಕ ದಂತಕಥೆಗಳ ಉಬ್ಬು ಶಿಲ್ಪಗಳ ಪ್ರಮುಖ ಪ್ರದರ್ಶನವನ್ನು ಹೊಂದಿದೆ. ಹೊಯ್ಸಳೇಶ್ವರ ದೇವಸ್ಥಾನದ ಹತ್ತಿರದಲ್ಲಿ ಸತತವಾಗಿ ಮೂರು ದೊಡ್ಡ ದೇವಾಲಯಗಳು ಜೈನ ಧರ್ಮದ ಪಾರ್ಶ್ವನಾಥ, ಶಾಂತಿನಾಥ ಮತ್ತು ಆದಿನಾಥನಿಗೆ ಸಮರ್ಪಿತವಾಗಿದೆ. ಕೇದಾರೇಶ್ವರ ದೇವಸ್ಥಾನ ಶಿವನಿಗೆ ಅರ್ಪಿತವಾದ ಮೂರು ಗರ್ಭಗುಡಿಗಳ ದೇವಾಲಯ, ಶೈವ, ವೈಷ್ಣವ, ಶಕ್ತಿ ಮತ್ತು ವೈದಿಕ ದಂತಕಥೆಗಳ ಉಬ್ಬು ಶಿಲ್ಪಗಳನ್ನು ಹೊಂದಿದೆ. ಈ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.